ಅಲ್ಲಿ ನಿಲ್ಲಿಸಿ ನೋಡು.
ಹಿಂಗೆ ನೀರು ತಗೋದ ತೋರಿಸ್ತೀನಿ ನೋಡಿ. ಹಿಂಗೆ ಮಾಡಿ
ಗುರು ಮಂತ್ರವನ್ನು ಪಾಡು, ಗುರು ಮಂತ್ರವನ್ನು ಪಾಡು,
ಸುಮ್ಮ ಕುಂಡ್ರಲೇ.
ಕೈ ಮಾಡಿ.
ಮುಕ್ತಿಕಾಂತರೊಡನೆ ಆಡೋ, ಗುರುಪಾದ ಪೂಜೆ ಮಾಡು.
ಹ್ಞೂ, ಮುಂದಕ್ಕೆ ನಿಂದ್ರ.
ಎಂಬತ್ತು ನಾಲ್ಕು ಲಕ್ಷ ಎಂಬತ್ತು ನಾಲ್ಕು ಲಕ್ಷ
ಕೊಡಲಿ.
ನೀರು
ಜೀವರಾಶಿಗಳಿಗೆ ಯಮ ಶಿಕ್ಷಾ, ಎಂಬತ್ತು ನಾಲ್ಕು ಲಕ್ಷ. ಲಘು ಮಾಡಿಕೋರೋ ಗುರು ದೀಕ್ಷಾ, ಲಘು ಮಾಡಿಕೋರೋ ಗುರು ದೀಕ್ಷಾ, ನಿನಗಾಗುವುದು ಮಹಾಮೋಕ್ಷ. ಗುರುಪಾದ ಪೂಜೆ ಮಾಡೋ, ನಿರುತಾದಿ ನಮಿಸಿ ನೋಡೋ, ಗುರುಪಾದ ಪೂಜೆ ಮಾಡೋ. ಬಯಲೋಳು ಬ್ರಹ್ಮನಾಟ, ಬಯಲೋಳು ಬ್ರಹ್ಮನಾಟ, ಇದನ್ನು ತಿಳಿದವನು ಬಹಳ ಶ್ರೇಷ್ಠ. ಬಯಲೋಳು ಬ್ರಹ್ಮನಾಟ, ನೀನೋಡೊನೆದರು ಈಟ, ನೀನೋಡೊನೆದರು ಈಟ, ಕಾಣುವುದು ಕಣಮೂಟ. ಗುರುಪಾದ ಪೂಜೆ ಮಾಡೋ, ನಿರುತಾದಿ ನಮಿಸಿ ನೋಡೋ, ಗುರುಪಾದ ಪೂಜೆ ಮಾಡೋ, ಗುರುಪಾದ ಪೂಜೆ ಮಾಡೋ.
ಬಿಸಿ ನೋಡೋ, ಪೂಜೆ ಮಾಡು.
ಮಂಗಳಾರತಿ
ನನ್ರಿ ಸಿದ್ಧಾರೂಢ. ಹಾಂ ಹಾಂ.
ಮಂಗಲಂ ಶಿವಪುತ್ರ ಶಿವಯೋಗಿ ಮಹಾರಾಜ ಯೋಗಿ ತುಂಗಮಹಿಮಾರೂಢ ಗುರುವಾಗಿ.
ಶಿವಯೋಗಿ ರಾಜಯೋಗಿ ಮಹಿಮಾರೂಢ ಗುರುವಾಗಿ ಹಿಂಗದಾಯ್ತು
ಅಂಗಲಿಂಗವೇ ಆಯ್ತು ನಿಮ್ಮಯ ಸಂಘದಿಂದಲೇ ಸೇವೆಗೈದು, ಭಂಗವಾಯಿತು ಎನ್ನ ಮೋಹವು, ಮಂಗಲಾಯಿತು ಎನ್ನ ಮನವು. ಮಂಗಲಂ ಶಿವಪುತ್ರ ಶಿವಯೋಗಿ ಮಹಾರಾಜ ಯೋಗಿ ತುಂಗಮೈಮಾರೂಢ ಗುರುವಾಗಿ. ನೀನು ಜನಸಿದಿ ಗರಗಪುರದೊಳಗೆ ಮಹಾತಾಯಿಯೊಳಗೆ, ತನ್ನ ತಿಳಿಯುವ ಆಶೆ ಮನದೊಳಗೆ. ಮನದ ಮೈಲಿಗೆ ಕಳೆದು ಹೋಗಲು ನಾನು ಎಂಬುವ ಅರ್ಥ ಅರಿಯಲು ಬಾಣು ತೆರೆದಿ ಹೊಳೆವ ಸದ್ಗುರು ಸಿದ್ಧಾರೂಢರ ಪಾದ ಪಿಡುವೆನು. ಮಂಗಲಂ ಶಿವಪುತ್ರ ಶಿವಯೋಗಿ ಮಹಾರಾಜ ಯೋಗಿ ತುಂಗಮೈಮಾರೂಢ ಗುರುವಾಗಿ.
ಮಹಿಮಾರೂಢ ಗುರುವಾಗಿ.
ಬ್ರಹ್ಮನಿರುವನು ಜಗದ ತುಂಬೆಲ್ಲ, ಅವನಿಲ್ಲದಿಲ್ಲ, ಹಮ್ಮು ಹಳೆಯದ ತಿಳವ ಕಳವಲ್ಲ. ಸುಮ್ಮನಾಗದೆ ತನಗೆ ಮುಕ್ತಿಯು ನೆಮ್ಮೆ ಶ್ರುತಿ ಗುರು ಶಾಸ್ತ್ರ ಯುಕ್ತಿಯು, ಬೊಮ್ಮನರೆದು ಧನ್ಯರಾದೆವು ನಮ್ಮ ಗುರು ಶಿವಪುತ್ರ ದಯದಿ. ಮಂಗಲಂ ಶಿವಪುತ್ರ ಶಿವಯೋಗಿ ಮಹಾರಾಜ ಯೋಗಿ ತುಂಗಮೈಮಾರೂಢ ಗುರುವಾಗಿ, ತುಂಗಮೈಮಾ ಗುರುವಾಗಿ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತನಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ.
ತೀತನಂ.
ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ
ಪಾರ್ವತಿ ಪತಿ ಶಿವರ ಮಹಾದೇವ.
ಹರ ಓಂ ತತ್ಸತ್ಪರ ಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೋ ಜನೋ ಸುಖಿನೋ ಭವಂತು. ನಮೋ ನಮಃ.
ಈ ಕೈ ಹಿಂಗ್ ಮಾಡು.
ಸರ್ವೇ ಭದ್ರಾಣಿ ಪಶ್ಯಂತು
ಬಲಗೈಯ ಮೂರು ಸಲ ಪ್ರದಕ್ಷಿಣೆ ಹಾಕಿ ಇಲ್ಲಿ ಒಂದು ಬಟ್ಟಿಡು, ನಿನ್ನ ಹಣಿ ಹಣಿ ಹಚ್ಚೋದು. ಹ್ಞೂ ಹ್ಞೂ ಮೂರು ಸಲ ಮಾಡು.
ನಾಟ್ ಮಾಡ್ತೇನೆ, ನೀನು ಹೋಗ, ನೀನೆಂದ್ರೆ ಹೋಗು.
ಬೇಡ.
ಇರ್ಲಿ, ಹೋಗ.
ನೀ ಬಾ ತಂಗಿ.
ಹೋಗು.
ಬೇಡ.
ನಮಸ್ಕಾರ.
ನೀ ಬಾಬಾ ನೀನು.
ಬೇಡ, ಬೇಡ.
ಹಿಡಿತಾಳವ ಅಜ್ಜಿ.
ಬೇಡ ಬೇಡ.
ನಡೀತೇನೆ ತಾಯಿ.
ಬೇಡ ಬೇಡ, ಹಿಡಿಯಾಕ ಬರ್ಲಾಕಿ ಬೇಡ ಹಿಡಿಯಾಕ.
ಬೇಡ ಅಂತ ಹಿಡಿಯಕ್ಕೆ ಬರಂಗಿಲ್ಲ ಅಂತ.
ಅಲ್ಲಿ ತಮ್ಮ ಹಿಡ್ತಾನೆ ಕೊಡೋರು.
ಬೇಡ ಬೇಡ, ಅಷ್ಟೇ ಇರ್ಲಿ. ಮುಗೀತಿಲ್ಲ.
ಕೆಂಪು ತೆಗಿ, ಸಾಕು.
ಓಂ ನಮಃ ಶಿವ ಸದ್ಗುರುನಾಥ ಶ್ರೀ ಗುರು ಸಿದ್ಧಾರೂಢ.
ನಮೋ
ಶಿವಾಯ ನಮೋ.
ಶಿವಾಯ ನಮೋ.
ಶಿವ.
ಶಿವನೇ ಬಸವ ಬಸವ ಶಿವನೇ.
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 ಶಿವಾಯ ನಮಃ ಓಂ.
ಶಿವ
ಶಿವಾಯ ನಮಃ ಓಂ.
ಶಿವಾಯ ನಮಃ ಓಂ.
ಆನಂದ ಮಾಡುವೆನಾ ಗುರುಪಾದವ ಪೂಜಾ
ಆನಂದ ಮಾಡುವೆನಾ.
ಆನಂದ್ರಿಂದ.
ಆನಂದ ಮಾಡುವೆನಾ ಗುರುಪಾದವ ಪೂಜಾ ನಂದ ಮಾಡುವೆನಾ.
ಅಂಗಂಬು ಆಕಾರ ಮಂಗಂಬು ಸಂಸಾರ.
ಅಂಗಂಬು ಆಕಾರ ಮಂಗಂಬ ಸಂಸಾರ.
ಇನ್ನೊಂದು ಗಳಿಗ್ಯಾಗ ಮನದೊಳು ಇರಲಾರೆನ ಆನಂದ
ಮಾಡುವೆನಾ ಪಾದವ ಪೂಜಾ ಆನಂದ ಮಾಡುವೆನಾ.
ಗುರುಪಾದವ ಆನಂದ
ಮಾಡುವೆನಾ ಗುರುಪಾದವ ಪೂಜಾ ನಂದ ಮಾಡುವೆನಾ.
ಅಂಗಂಬು ಆಕಾರ ಮಂಗಂಬು ಸಂಸಾರ.
ಅಂಗಂಬು ಆಕಾರ ಮಂಗೆಂಬ ಸಂಸಾರ.
ಇನ್ನೊಂದು
ಗಳಿಗ್ಯಾಗ
ಮನದೊಳು ಇರಲಾರೆನ ಆನಂದ
ಯಾರೇನ ಮಾಡುವೆನಾ ಗುರುಪಾದವ ಪೂಜಾ ನಂದ ಮಾಡುವೆನಾ.
ಮಾಡುವೆನಾ ಗುರುಪಾದವ ಪೂಜಾ ಆನಂದ ಮಾಡುವೆನಾ.
ಅವರ್ಯಾರೋ ಇವರ್ಯಾರೋ ಹೆಂಡರು ಮಕ್ಕಳಾರೋ ಬಂಡಿ ತುಂಬ ಭಾಗ್ಯವನ ಬಿಟ್ಟ ಬಂದೇನೋ ದೇವ ಆನಂದ
ಮಾಡುವೆನಾ ಪಾದವ ಪೂಜಾ ಆನಂದ ಮಾಡುವೆನಾ ಮಾಡುವೆನಾ ಗುರುಪಾದವ ಪೂಜಾ ಆನಂದ ಮಾಡುವೆನಾ.
ತಳ ಪಾತಾಳ ಎಡಬಲ ಕೆರೆ ಬಾವಿ, ಆತಳ ಪಾತಾಳ ಎಡಬಲ ಕೆರೆ ಬಾವಿ, ಸೀತಾಳ ತಂದೆನ ಶಿವ ನಿಮ್ಮ ಪಾದಕ ಆನಂದ
ಮಾಡುವೆನಾ ಗುರುಪಾದವ ಪೂಜಾ ಆನಂದ ಮಾಡುವೆನಾ ಮಾಡುವೆನಾ ಗುರುಪಾದವ ಪೂಜಾ ಆನಂದ ಮಾಡುವೆನಾ.
ದೇಶದೊಳಗೆ ನಮ್ಮ ಈಶ ಸಿದ್ಲಿಂಗೇಶ, ದೇಶದೊಳಗೆ ನಮ್ಮ
ಈಶ ಸಿದ್ಧಲಿಂಗೇಶ
ಹೇಳಿದ ವಾಕ್ಯ ಆನಂದ ಮಾಡುವೆನಾ ಗುರುಪಾದವ ಪೂಜಾ
ಮೂರ್ ಸಲ ಮಾಡಿ
ಆನಂದ ಮಾಡುವೆನಾ.
ಗುರುಪಾದ ಪೂಜೆ
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ,
ಆರುತಿ ಆನಂದ ಬೆಳಗುವೆ ಮಂಗಲ,
ಬೆಳಗುವೆ ಮಂಗಲ ಮನ ನಿರ್ಮಲ,
ಬೆಳಗುವೆ ಮಂಗಳ ಮನ ನಿರ್ಮಲ.
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ,
ಆರುತಿ ಆನಂದ ಬೆಳಗುವೆ ಮಂಗಲ.
ದೇಹ ನಂಬು ಕೈಯಲ್ಲಿ ಪಣತಿಯ ಮಾಡಿ, ದೇಹ
ನಂಬು ಕೈಯಲ್ಲಿ ಪಣತಿಯ ಮಾಡಿ, ಮಾಡಿ ಪಂಚತತ್ವ ಕೂಡಿ, ಪಣತಿಯ ಮಾಡಿ ಪಂಚತತ್ವ ಕೂಡಿ, ಆನಂದ ಬೆಳಗುವೆ ಮಂಗಲ, ಆರತಿ ಆನಂದ ಬೆಳಗುವೆ ಮಂಗಲ,
ಪಣತಿಯ ಆರುತಿ
ಆರುತಿ
ಆನಂದ ಬೆಳಗುವೆ ಮಂಗಲ, ಆರತಿ ಆನಂದ ಬೆಳಗುವೆ ಮಂಗಲ.
ಜ್ಞಾನಂಬು ದೀವಿಗಿ ಹಚ್ಚಿ ಆನಂದ, ಜ್ಞಾನಂಬು ದೀವಿಗಿ ಹಚ್ಚಿ ಆನಂದ, ಹಚ್ಚಿ ಆನಂದ ಬೆಳಗುವೆ ಮುಂದ, ಹಚ್ಚಿ ಆನಂದ ಬೆಳಗುವೆ ಮುಂದ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ.
ಆರುತಿ ಆನಂದ ಬೆಳಗುವೆ ಮಂಗಳ, ಆರುತಿ ಆನಂದ ಬೆಳಗುವೆ ಮಂಗಳ.
ಘಟಪ್ರಭದ ಭೀಮಾನಂದ್ರು ನಾ ನಿಮ್ಮ ಕಂದ, ಘಟಪ್ರಭದ ಭೀಮಾನಂದ್ರು ನಾ ನಿಮ್ಮ ಕಂದ, ನಾ ನಿಮ್ಮ ಕಂದ ಬೆಳಗುವೆ ಆನಂದ, ನಾ ನಿಮ್ಮ ಕಂದ ಬೆಳಗುವೆ ಆನಂದ, ಆರತಿ ಆನಂದ ಬೆಳಗುವೆ ಮಂಗಲ,
ಆರತಿಯಾನಂದ ಬೆಳಗುವೆ ಮಂಗಲ.
ಆರುತಿ ಆನಂದ ಬೆಳಗುವೆ ಮಂಗಳ, ಆರುತಿ ಆನಂದ ಬೆಳಗುವೆ ಮಂಗಳ.
ಬೆಳಗುವೆ ಮಂಗಲ ಮನ ನಿರ್ಮಲ, ಬೆಳಗುವೆ ಮಂಗಲ ಮನ ನಿರ್ಮಲ, ಆರತಿ ಆನಂದ ಬೆಳಗುವೆ ಮಂಗಲ, ಆರತಿ ಆನಂದ ಬೆಳಗುವೆ ಮಂಗಲ.
ಆರುತಿ ಆನಂದ ಬೆಳಗುವೆ ಮಂಗಳ, ಆರುತಿ ಆನಂದ ಬೆಳಗುವೆ ಮಂಗಳ.
ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನ ಸದೃಶಂ
ತತ್ವಮಸ್ಯಾದಿಲಕ್ಷ್ಯಂ
ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುವೇ ತನ್ನಮಾಮಿ. ಜಯ ಮಂಗಲಂ ಜಯ
ನಮಃ ಪಾರ್ವತೀಶ್ವರ ಮಹಾದೇವ.
ಶ್ರೀಮ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ, ಬಸವರಾಜ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜಯ
ನಮಃ ಪಾರ್ವತೀಶ್ವರ ಮಹಾದೇವ.
ಬಿಡ್ರಿ ನಿಂತ ಕೋರೆ ಅಂತ.
ಬಸವಲಿಂಗ.
ಇಷ್ಟಲಿಂಗಕ್ಕೆ ಅರ್ಪಿತವಾಗಿ ಮಹಾಲಿಂಗ ತೃಪ್ತಿಯಾಗಲಿ.
ಇಷ್ಟಲಿಂಗಕ್ಕೆ ಅರ್ಪಿತವಾಗಿ ಮಹಾಲಿಂಗ ತೃಪ್ತಿಯಾಗಲಿ.
ಹಿಂಗ ನಿರಂತರ ದಾಸೋಹ ನಡ್ಕೊತ ಹೋಗ್ಕೊಣಪ್ಪ.
ನಡೆಸ್ಕೊಡಪ್ಪ.
ನಡೆಸ್ಕೊಡಪ್ಪ, ಹಿಂಗ ನಡೆಸ್ಕೊಡ್ರಿ ಮಾಡ್ತೈತೆ.
ನಾವು ಕೊಡು ಬಾಯಲ್ಲಿ ನೀ. ಬಾಯ್.
ಗುರುವಿನ ಮೇಲೆ ಹೂವ ಸೂರ್ಯಾಡುವಿನ, ಶಿವಸಾಂಬನ ಮೇಲೆ ಶ್ರೀ ಬಸವೇಶ್ವರ ಮೇಲೆ ಹೂವ ಸೂರ್ಯಾಡುವಿನ, ಒಳ ಹೊರಗೆನ್ನದೆ ಹೊಳೆಯುವ ಜ್ಯೋತಿಗೆ, ಒಳ ಹೊರಗೆನ್ನದೆ ಹೊಳೆಯುವ ಜ್ಯೋತಿಗೆ, ಚೆನ್ನಾಗಿ ಬೆಳಗಿರಿ, ಚೆನ್ನಾಗಿ ಬೆಳಗಿರಿ, ಚಿನ್ಮಯ ಬಸವೇಶ್ವರ ಮೇಲೆ ಹೂವ ಸೂರ್ಯಾಡುವಿನ, ಶಿವಸಾಂಬನ ಮೇಲೆ ಶ್ರೀ ಬಸವೇಶ್ವರ ಮೇಲೆ ಹೂವ ಸೂರ್ಯಾಡುವಿನ, ಉನ್ಮಯ ಪ್ರಭೆಯೋಳು ತನ್ಮಯನಾದವಗೆ, ಉನ್ಮಯ ಪ್ರಭೆಯೋಳು ತನ್ಮಯನಾದವಗೆ, ಚೆನ್ನಾಗಿ ಬೆಳಗಿರಿ, ಚೆನ್ನಾಗಿ ಬೆಳಗಿರಿ ಚಿನ್ಮಯ ಬಸವೇಶ್ವರ ಮೇಲೆ ಹೂವ ಸೂರ್ಯಾಡುವಿನ. ಶಿವಸಂಬನ ಮೇಲೆ, ಸದ್ಗುರುವಿನ ಮೇಲೆ, ಶ್ರೀ ಗುರುವಿನ ಮೇಲೆ, ಶ್ರೀ ಬಸವೇಶ್ವರ ಮೇಲೆ ಹೂವ ಸೂರ್ಯಾಡುವಿನ, ಹೂವ ಸೂರ್ಯಾಡುವಿನ. ಹರ ಓಂ. ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀಮದ್ ಜಗದ್ಗುರು ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ. ಅಲ್ಲಮ ಪ್ರಭು ಈಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಓಂ ನಮಃ ಶಿವಾಯ. ಸದ್ಗುರುನಾಥ ಸಿದ್ಧಾರೂಢ ಗುರುವೇ ಗುರುನಾಥ.